ಸಾವ್ಕಾರ ಸಿದ್ದಪ್ಪನು ಕಾಳಮ್ಮನೂ ಬರೋಕೆ ಕೇಳಿದ್ನಪ್ಪ, ಯಾವಾಗ ಬರ್ತಾರೋ ಏನೋ. ಹ್ಞೂ ನೋಡೋಣ. ಅಪ್ಪದ್ದು ಕೈಲಿ ಎಲ್ಲಿ ಕಳಿಸಿದ್ದೆ, ಅದು ಹೇಳ್ತೋ ಇಲ್ವೋ. ಅಲ್ಲ, ದೇವಮ್ಮ ನೋಡಿದ್ರೆ ಈಗ ತಾನೇನೆ ನಮ್ಮ ಅತ್ತೆ ಹೇಳ್ತು ಆಸ್ತಿ ಕೊಡೋಕ್ಕೆ ಒಪ್ಕೊಂಡವಳಂತೆ ಕಾಳಮ್ಮ ಅಂತ ಹೇಳೋಯ್ತು. ಅದು ಎಷ್ಟು ನಿಜನೋ ಎಷ್ಟು ಸುಳ್ಳು. ಹ್ಞೂ ಅಕ್ಕಿ ಬಿಡಜ್ಜಿ ಸರಿಯಾಗಿ ಕೇಳಿಸ್ಕೊಂಬಲ್ಲ, ಏನೂ ಇಲ್ಲ, ಅದ್ರ ಮಾತು ನಂಬಕ್ಕಾಗಲ್ಲ. ಹ್ಞೂ ಇವ್ರನ್ನೇ ಕರೆದು ವಿಚಾರ್ಸೋಣ, ಒಪ್ಕೊಂಡವ್ರೋ ಇಲ್ವೋ ಅಥವಾ ಏನು ಏನಂತಾರೆ ಅಂತನ ಕೇಳೋಣ. ಹ್ಞೂ ಬರಲಿ ಬರಲಿ. ಕಾಳಮ್ಮ ಅಷ್ಟು ಸುಲಭನಾಗಿ ಒಪ್ಕೊಳ್ಳೋ ಅಂತ ಹೆಂಗ್ಸಲ್ಲ. ಹ್ಞೂ ಅಕ್ಕಿ ಬಿಡಜ್ಜಿನೇ ಎಲ್ಲೋ ತಪ್ಪಾಗಿ ತಿಳ್ಕೊಂಡಿರ್ಬೇಕು. ಹ್ಞೂ ಓ ಬರ್ತಾ ಇರಂಗೆ ಕಾಣ್ತಾರೆ, ಬರಲಿ ಬರಲಿ, ಮಾತಾಡೋಣ, ಮಾತುಕತೆ ಆಡಿ ಬಗೆಹರ್ಸೋಣ ಅದು ಏನಂತಾನ. ಇವ್ರು ಬಗೆಹರಿಯೋ ತಕನ ನನ್ ಬಿಡಂಗೆ ಕಾಣಲ್ಲ. ಓ ಬರ್ಬೇಕು ಬರ್ಬೇಕು ಸಾವ್ಕಾರ ಸಿದ್ದಪ್ಪರು ಕಾಳಮ್ಮರು.
ಏನ್ ನಾಗಣ್ಣವ್ರೆ, ಯಾಕೆ ಹೇಳ್ ಕಳ್ಸಿದ್ರಿ? ಗಂಡ ಹೆಂಡತಿ ಇಬ್ರು ಬರ್ಬೇಕಂತೆ ಅಂತಾನೆ ನಮ್ಮ ಪದ್ದು ಬಂದು ಹೇಳಿದ್ಲು. ನನಗೆ ಯಾಕಪ್ಪ ಅಮ್ಮಂಗಾಯ್ತು, ಏನ್ ಹೇಳ್ರಿ?
ಏನು ಇಲ್ಲಮ್ಮ ಕಾಳಮ್ಮ, ಸಾವ್ಕಾರ ಸಿದ್ದಪ್ಪ ಏನೋ ಹೇಳ್ಬೇಕಾಗಿತ್ತು, ಅದಕ್ಕೆ ಇಬ್ರು ಬಂದರೆ ಚೆನ್ನಾಗಿರುತ್ತೆ ಅಂತನ ಪದ್ದು ಬಂದಿದ್ಲ. ಹೋಗಮ್ಮ ನಿಮ್ಮ ಅಮ್ಮನ ಅಪ್ಪನ ಇಬ್ರು ಕಳ್ಸೋಗು ಅಂತ ಅಂದೆ. ಹಾಂ
ಏನ್ರಿ ಮುಖ್ಯಸ್ಥರೇ, ಯಾಕೆ ಯಾಕೆ ಹೇಳಿ ಕಳ್ಸಿದ್ರಿ? ಏನಾಗಬೇಕಾಗಿತ್ತು? ಹಾಂ ಹೇಳ್ರಿ, ಏನಾದರೂ ಆಗ್ಬೇಕಾಗಿತ್ತಾ ನಮ್ಮಿಂದನ?
ಅಯ್ಯೋ ನಿಮ್ಮಿಂದ ಏನೂ ಆಗ್ಬೇಕಾಗಿಲ್ಲ ನನಗೆ, ನಿಮ್ಮ ಸಂಸಾರದ ವಿಷಯ ಏನೋ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಕರೆಸ್ದೆ.
ಆ ನಮ್ ಸಂಸಾರದ ವಿಷಯ ನಮ್ ಸಂಸಾರದ ವಿಷಯ ಏನೈತಂತದ್ದು ನೀವು ಮಾತಾಡಂತದ್ದು? ಹಾ
ಅಂದರೆ ನಿಮ್ಮ ಸಂಸಾರ ಅಂದರೆ ಸಾವ್ಕಾರ ಸಿದ್ದಪ್ಪನ ಸಂಸಾರ ಎರಡು ಇದಾವಲ್ವಾ, ಎರಡು ಸಂಸಾರದ ವಿಷಯ. ಹ್ಞೂ ಏನೂ ಇಲ್ಲ, ದೇವಮ್ಮ ಬಂದಿತ್ರಮ್ಮ, ಏನೋ ಆಸ್ತಿ ಕೊಡೋಕ್ಕೆ ಒಪ್ಕೊಂಡಿದೀಯಂತೆ ದೇವಮ್ಮರಿಗೆ. ಹಾಂ ನೀನು ಅದಕ್ಕೆ ಅದು ನಿಜನೋ ಸುಳ್ಳು ಅಂತನ ವಿಚಾರ್ಸೋಣ ಅಂತ ಕರೆದೆ. ಏನೋ ಆಸ್ತಿ ಭಾಗ ಮಾಡಿಸ್ಬೇಕು, ಭಾಗ ಕೊಡಿಸ್ರಿ ನಮಗೆ, ಪಂಚಾಯತಿಗೆ ಹಾಕ್ರಿ, ಪಂಚಾಯತಿಗೆ ನಮಗೆ ನ್ಯಾಯ ಕೊಡಿಸ್ರಿ ಅಂತ ಅಯ್ಯಮ್ಮ ಹೇಳ್ತು. ತಿರ್ಗ ಇವಾಗ ಒಂದು ಸ್ವಲ್ಪ ಹೊತ್ತಿಗೆ ಮುಂಚೆ ಬಂದು ನಮ್ಮ ಅತ್ತೆ ಬಂದು ಹೇಳ್ತು, ನಮ್ಮ ಅಕ್ಕ ಏನೋ ಆಸ್ತಿ ಕೊಡೋಕೆ ಒಪ್ಕೊಂಡೆವಳಂತೆ, ಅದು ಸುಳ್ಳೋ ನಿಜವೋ ಅಂತ ನನಗೂ ಗೊತ್ತಿಲ್ಲ, ನೀವೇ ಒಂದ್ಸಲ ವಿಚಾರಿಸ್ರಿ ಅಂತನ ಅವಣಯ್ಯ ಅವ ಅಯ್ಯಮ್ಮನೂ ಕೇಳ್ಕಂತಮ್ಮ, ಅದಕ್ಕೆ ಕರೆಸ್ದೆ. ಅದೇನು ಸುಳ್ಳೋ ನಿಜವೋ? ಹಾಂ ಆಸ್ತಿ ಕೊಡೋಕೆ ಒಪ್ಕೊಂಡಿದ್ರೇನು ದೇವಮ್ಮರಿಗೆ?
ಅಯ್ಯೋ, ಈ ವಿಷಯ ನನಗೆ ಗೊತ್ತಿಲ್ವಲ್ಲೇ ಕಾಳಿ. ಒಪ್ಕೊಂಡ್ಬಿಟ್ಟ ನೀನು ಹಂಗಾರೆ ದೇವಿಗೆ ಹೇ, ಆಸ್ತಿ ಭಾಗ ಕೊಡೋಕ್ಕೆ? ಅಯ್ಯೋ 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 ಅಯ್ಯೋ, ಈ ವಿಷಯ ಕೇಳಿ ನನಗೆ ಹಾಲು ಕುಡ್ದ ಸಂತೋಷ ಆಯಿತು ಕಣೆ ಕಾಳಿ. ಹಾಂ, ಇನ್ನು ನನಗೆ ಸಮಸ್ಯೆನೇ ಇಲ್ಲ ಬಿಡು. ಹಾಂ, ನನಗೆ ಈ ಸಮಸ್ಯೆನ ಹೆಂಗಪ್ಪ ಬಗೆಹರಿಸೋದು ಅನ್ನೋ ಚಿಂತೆ ಆಗ್ಬಿಟ್ಟಿತ್ತು. ನೀನೇ ಒಪ್ಕೊಂಡ್ಮೇಲೆ ನಂದಿನ್ನೇನೈತೆ? ಹಾಂ, ಆದಷ್ಟು ಬೇಗ ಯಾರನ್ನ ಕುಂಡಿಸ್ಕೊಂಡು ಪಾಲ್ ಮಾಡಿಬಿಡೋಣ ಆಸ್ತಿನ. ಹಾಂ,
ನಿನಗೆ ಖುಷಿ ಆಗ್ಬಿಡ್ತೇನಪ್ಪ ಅಲ್ವೇ, ಅಡಿಯಿಂದ ಮುಡಿವರೆಗೂ. ಅಲ್ಕಿಸಿ ಅದ್ ನೋಡು, ಬಾಯಿ ಮುಚ್ಕ ಸಾಕು.
ಯಾಕೆ ಕಾಳಿ ಹಂಗೆ ಬೈತೀಯ? ನೀನೇ ತಾನೇ ಹೇಳಿರೋದು ಆಸ್ತಿ ಭಾಗ ಮಾಡಿಕೊಡ್ತೀನಿ ಅಂತಾನ, ಅದಕ್ಕೆ ನನಗೆ ಸಮಸ್ಯೆ ತಪ್ಪಿತು ಅಂತ ಹೇಳ್ದೆ. ನೀನು ಯಾಕೆ ನಾನು ಬೈತಾ ಇದೀಯಾ? ನೀನೇ ಹೇಳಿದ್ಯಾ ಅಂತೆ ಆಸ್ತಿ ಭಾಗ ಕೊಡ್ತೀನಿ ಅಂತಾನ. ಹಂಗಿದ್ಮೇಲೆ ನನಗೇನು ತೊಂದರೆ ಇಲ್ಲ ಅಂತ ನಾನು ನಗ್ತಿದ್ದೆ ಅಷ್ಟೇನೆ. ಅದಕ್ಕೆ ಯಾಕೆ ಹಂಗಾಡ್ತೀಯ ಬಿಡು. ಮತ್ತೆ ನೀನೇ ಹೇಳ್ಬಿಟ್ಟು ನಾನು ಬೈದ್ರೆ?
ನಾನೇ ಕೇಳೋಣ, ನಾನು ನನ್ನ ಸೌತಿಗೆ ನನ್ನ ಆಸ್ತಿ ನಾನು ಬಿಟ್ಕೊಡ್ತೀನ? ಹಾ, ಇದೆಲ್ಲನ ನಿನ್ ಭ್ರಮೆ, ನಾನು ಹೇಳಿಲ್ಲ ಇದನ್ನ. ಹಾ
ಮತ್ತೆ ನೀನು ಹೇಳ್ದೆ, ಇನ್ಯಾರು ಹೇಳಿದ್ರು? ಹಾಂ,
ಮಮ್ಮಯ್ಯ ಐತಲ್ಲ ಕಿವುಡ್ ಮುತ್ಕಿ ಅದು. ಹಾ ಕಿವಿ ಕೇಳಿಸ್ತಿದ್ರು ನಾವೊಂದ್ ಹೇಳಿರಿ ಅದೊಂದ್ ತಿಳ್ಕೊಂಬತ್ತಿ. ಹಾ
ನೋಡು, ನಮ್ಮ ಅಮ್ಮನ ಬಗ್ಗೆ ಹಂಗೆಲ್ಲ ಮರ್ಯಾದೆಯಿಂದ ಮಾತಾಡಬೇಡ. ಸರಿಯಾಗಿ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕ. ಕಿವುಡ್ ಮುತ್ಕಿ ಗಿವುಡ್ ಮುತ್ಕಿ ಅಂತಾನ ಅಂದರೆ ನನಗೆ ಸಿಟ್ಟು ಬರುತ್ತೆ ನೋಡು ಅಷ್ಟೇ. ಹಾಂ
ಕಾಳಮ್ಮ, ಆ, ನಿಮ್ಮ ಅತ್ತೆ ಬಗ್ಗೆ ಹಂಗೆಲ್ಲ ಮಾತಾಡಬಾರ್ದಮ್ಮ. ಅವ್ರ ಮಗನ್ ಬಗ್ಗೆ ಹಿಂಗೆಲ್ಲ ಮಾತಾಡಿದ್ರೆ ಆ, ಸ್ವಲ್ಪ ಮರ್ಯಾದೆಯಿಂದ ಮಾತಾಡಮ್ಮ.
ಇನ್ನೇನ್ ಮಾಡ್ಲಿ ನಾಗಣ್ಣರೇ, ನಾವೊಂದ್ ಹೇಳೋದು ಅದೊಂದ್ ಕೇಳಿಸ್ಕೊಂಬದು ಎಡವಟ್ ಮಾಡೋದು ಹಿಂಗೆ. ಹಾ ಅದಕ್ಕೇನೆ ಹ್ಮ್ ನನ್ ಸಿಟ್ಟು ಬಂತು ಹಂಗಂದೆ.
ಹೋಗ್ಲಿ, ಅದೇನ್ ಮಾಡ್ತೀಯ ಹೇಳು ಕಿವುಡಜ್ಜಿ, ನನಗೂ ಅದೇ ಅನುಮಾನ.
ಏನೂ ಇಲ್ಲ, ಹಿಂಗೆ ಬಂದು ದೇವಮ್ಮ ಆಸ್ತಿ ಭಾಗ ಕೇಳ್ತಾ ಇದ್ದಾಳೆ, ಹೆಂಗ್ ಮಾಡ್ತೀರಾ ಕೊಡ್ತೀರಾ ಹೆಂಗೆ ಅಂತ ಕೇಳ್ತು. ನಾನ್ ಕೊಡಲ್ಲ ಯಾವ್ದೇ ಕಾರಣಕ್ಕೂ ಅಂತಂದ್ರೆ ಹಾ ಇಷ್ಟು ಬೇಗ ಒಪ್ಕೊಂಡ ಕೊಡಕ್ಕೆ ಅಂತ ಹೇಳಿ ಕೊಡ್ತೀನಿ ಅಂತ ಅಂದಂಗ ಕೇಳ್ಸೈತೆ ಅದಕ್ಕೆ. ಹಾ ನಾನು ತಿರ್ಗಾ ಹೇಳಕ್ ಹೋದ್ರೆ ಕೇಳಿಸ್ಕೊಂಡಂಗೆ ಅದೇ ಹೋಗಿ ಆ ದೇವಮ್ಮಂದಾಗೆ ಕಾಳಮ್ಮ ಒಪ್ಕೊಂಡವಳೆ ಆಸ್ತಿ ಕೊಡಕ್ಕೆ ಭಾಗ ಮಾಡ್ಕೊಡ್ತಾಳಂತೆ ಅಂತ ನಾವು ಹೋಗಿ ಹೇಳೈತೆ ಅದು. ಹಾ ನಾನ್ಯಾಕೆ ಕೊಡೋಣ ಅಣ್ಣ, ನಮ್ಮ ಆಸ್ತಿ ಇದು. ಹಾ ಅವಳು ಕದ್ದು ಮುಚ್ಚಿ ಬಂದು ಮದುವೆ ಮಾಡ್ಕೊಂಡು ಈ ಊರಿಗೆ ಬಂದು ಸೇರ್ಕೊಂಡು ನಮ್ ನೆಮ್ಮದಿನೂ ಹಾಳು ಮಾಡಿದಾಳೆ ಅಂತದ್ರಾಗೆ ಈಗ ಆಸ್ತಿನೂ ಕಳ್ಕೊಂಬಕ್ಕೆ ನಾವು ತಯಾರಿಲ್ಲ. ಹಾ ನಾವ್ಯಾಕೆ ಕೊಡ್ಬೇಕು ಆಸ್ತಿನ? ಹಾ ಅವಳಿಗೆ ಜ್ಞಾನ ಇರ್ಲಿಲ್ವಾ ಅವಾಗ?
ಅಂದ್ರೆ ನೀನು ಆಸ್ತಿ ಕೊಡಕ್ ಒಪ್ಕೊಂಡಿಲ್ವಾ ಇನ್ನೂನು? ಹಾ
ಹೆಂಗ್ ಒಪ್ಕೊಂಬಕ್ಕಾಗುತ್ತೆ ಹೇಳೋಣ? ಅವ್ರಿಗೆ ಯಾಕೆ ಕೊಡ್ಬೇಕು? ಅವ್ರಿಗೆ ಏನಕ್ಕ ಹಕ್ಕೈತೆ ಕೇಳಕ್ಕೆ, ಆಸ್ತಿಲಿ ಭಾಗ ಕೇಳಕ್ಕೆ? ಹಾ ಯಾವ ಹಕ್ಕುನೂ ಇಲ್ಲ. ಅದಕ್ಕೆ ನಾವ್ ಯಾವ್ದೇ ಕಾರಣಕ್ಕೂ ಒಂದ್ ರೂಪಾಯಿ ಅಲ್ಲ ಎಂಟಣಿದು ಭಾಗನೂ ಅವ್ರಿಗೆ ಕೊಡಕ್ಕೆ ನನಗೆ ಇಷ್ಟ ಇಲ್ಲ. ಹಾ ಯಾಕೆ ಕೊಡ್ಬೇಕು? ಇಷ್ಟು ಇಷ್ಟು ದಿನ ನನ್ನ ಗಂಡಂತ ಕಿತ್ಕೊಂಡು ತಿಂದಿರೋದೇ ಸಾಲ್ದ ಅವ್ರಿಗೆ? ಹಾ ನನ್ನ ಗಂಡ ಎಷ್ಟು ಮಾಡಿಲ್ಲ ಅವ್ರ ಮನೆಗೋಸ್ಕರ. ಕೇಳ್ ಕೇಳ್ದಾಗೆಲ್ಲ ದುಡ್ಡು ಮಕ್ಕಳಿಗೆಲ್ಲನ ಮದ್ವೆ ಮಾಡೈತಿ, ಇಬ್ರು ಮಕ್ಕಳಿಗೆ ಅಂಗಡಿ ಕೊಟ್ಟೈತಿ. ಹಾ ಆಗ ಸೊಸಿಗೆ ಶೆಡ್ಡ ಕೊಟ್ಟೈತಿ ಉಪ್ಪಿನಕಾಯಿ ಮಾಡಕ್ಕೆ, ಮನೆ ಕಟ್ಸ್ಕೊಟ್ಟೈತಿ, ಮನೆ ಕಟ್ಟಕ್ ದುಡ್ಡು ಕೊಟ್ಟೆ ಯಪ್ಪ. ಹಾ ಇನ್ನ ಏನ್ ಕೊಡ್ಬೇಕು? ಆಸ್ತಿಲಿ ಭಾಗ ಅಂತಿ ಭಾಗ ಇಷ್ಟ ದಿನ ಕಿತ್ಕೊಂಡ್ ತಿಂದಿರೋದ್ ಸಾಲ್ದ? ಹಾ
ಅಯ್ಯೋ, ಏನೋ ಗಂಡನಾಗಿ ತಂದೆ ಆಗಿ ಅಷ್ಟೆಲ್ಲ ಮಾಡಬಾರ್ದ ಹೇಳ್ನಾಗಣ ನೀನೇನೆ. ಹಾಂ, ಕಟ್ಕೊಂಡಿದ್ದೀನಿ ಅಂದಮೇಲೆ, ಇಬ್ರು ಮಕ್ಕಳು ಹುಟ್ಟಿಸಿದ್ದೀನಿ ಅಂದಮೇಲೆ ಅವ್ರು ನೋಡ್ಕೊಂಬ ಜವಾಬ್ದಾರಿ, ಅವ್ರಿಗೊಂದು ಕೆಲಸ ಮಾಡಿಕೊಡೋಂಥ ಜವಾಬ್ದಾರಿ ತಂದೆ ಆಗಿರೋನ್ಗೆ ಇರಲ್ವಾ? ನೀನೇ ಹೇಳು. ಹಾಂ, ನಿನ್ನ ಮಕ್ಕಳಾದರೆ ನೀನು ಸುಮ್ಮನೆ ಬಿಟ್ಬಿಡ್ತಿದ್ದ? ಹಾಂ, ಏನೂ ಕೆಲಸ ಇರಲಿಲ್ಲ ಪಾಪ. ಈ ಊರಿಗೆ ಬಂದಾಗ ಅವರು ಅವರು ಅಲ್ಲಿದ್ದಾಗ್ಲೂ ಕೂಲಿ ಮಾಡ್ಕೊಂಡು ತಿಂಬಾರು. ಇಲ್ಲಿ ನಮ್ಮೂರಿಗೆ ಬಂದಾಗ ನನ್ನ ಹೆಂಡ್ತಿ ಮಕ್ಕಳು ಕೂಲಿ ಹೋದರೆ ಯಾರನ್ನ ಏನಂಬರು? ಅದಕ್ಕೆ ಕೂಲಿ ಮಾಡೋದು ಬೇಡ ಅಂತ ಒಂದು ಅಂಗಡಿ ಹಾಕ್ಕೊಟ್ಟೆ. ಹಾಂ, ಅದು ತಪ್ಪಾ?
ಅದು ತಪ್ಪಲ್ಲ. ಹಾ ನೀನ್ ಮದ್ವೆ ಮಾಡ್ಕೊಂಡಲ್ಲ ಅವಳನ್ನ, ನನ್ನ ಮದ್ವೆ ಮಾಡ್ಕೊಂಡ್ ಮೇಲೂನು ಅವಳು ಮದ್ವೆ ಮಾಡ್ಕೊಂಡಲ್ಲ, ಅದು ತಪ್ಪು. ಅಲ್ಲಿಂದ ತಪ್ಪಾಗಿರೋದಿದು. ಹಾ ಈಗ ಆಸ್ತಿ ಕೊಡಕ್ಕೆ ರೆಡಿಯಾಗಿ ನಿಂತಿದ್ಯಾ? ನಿನಗೆ ಅವಳಿಗೆ ಕೊಡ್ಬೇಕು ಅನ್ನೋದೈತ ಮನಸ್ನಾಗೆ? ಹೇಳ್ಬಿಡು. ನನಗೂ ನನ್ನ ಮಕ್ಳಿಗೂ ಒಂದ್ ತಟ್ಟು ವಿಷ ಕೊಟ್ಬಿಡು, ಸತ್ತೋಗ್ಬಿಡ್ತೀವಿ. ಆಮೇಲೆ ಅವಳ ಜೊತೆಗೆ ಹೆಂಗಾದ್ರೂ ಅಲ್ಲೇ ಹೊಡ್ಕೊಂಡಿರು. ಹಾ ನಾನು ಇದನ್ನ ಇಂಥವೆಲ್ಲ ನಾನು ನೋಡ್ಕೊಂಡಿರಕ್ಕಾಗಲ್ಲ ನನ್ನ ಕೈಯಾಗಿ. ನನ್ನ ಮಕ್ಳಿಗೆ ಅನ್ಯಾಯ ಆಗಕ್ಕೆ, ನಮಗೆ ಅನ್ಯಾಯ ಮಾಡ್ಕೊಂಬಕ್ಕೆ ನಮಗಿಷ್ಟ ಇಲ್ಲ ನನಗೆ. ಹಾ ಅಷ್ಟೇನಿ. ಒಂದು ನಾನು ಇಲ್ಲ ಅವಳು, ಅಷ್ಟೇ, ಎರಡಕ್ಕೊಂದು.
ಅಯ್ಯೋ, ಹಿಂಗಂದ್ರೆ ನಾನು ಯಾ ಏನು ಅಂತ ಮಾತಾಡೋಣ? ಹಾಂ ನಾಗಣ್ಣರೇ, ನೀವೇ ಏನಾನ ಒಂದು ತೀರ್ಮಾನ ಮಾಡ್ರಿ. ಹಾಂ, ಇದು ಯಾಕೋ ಮುಗಿಯಂಗೆ ಕಾಣಿಸ್ತಾ ಇಲ್ಲ, ನನಗಂತೂ ಸಾಕಾಗೋಗ್ಬಿಟ್ಟೈತೆ.
ಕಾಳಮ್ಮ, ಸಮಾಧಾನ ಮಾಡ್ಕೊಳಮ್ಮ, ನನ್ನ ಮಾತು ಕೇಳು. ಹಿಂಗೆ ಕಡ್ಡಿ ಮುರಿದಂಗೆ ಹೇಳಿದ್ರೆ ನಿನ್ ಗಂಡ ಎಲ್ಲೋಗ್ಬೇಕು ಹೇಳು? ಈಗ ಆಗಿರೋದ್ನೇ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಆಗಿರೋ ತಪ್ಪನ್ನ ಈಗ ಹಿಡ್ಕೊಂಡು ಮಾತಾಡಕ್ ಹೋದ್ರೆ ಏನು ಬ- ಬರಂಗಿಲ್ಲ. ಇನ್ ಮುಂದೆ ಮುಂದಕ್ಕೆ ಆಗದ್ ಯೋಚನೆ ಮಾಡು. ನೀವು ಅವರು ನೆಮ್ಮದಿಯಾಗಿರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತನ ಅದನ್ನ ಯೋಚನೆ ಮಾಡು. ಹಾ, ನೀನ್ ಸುಮ್ಮನೆ ನಿನ್ ಗಂಡನ ಬೈಯೋದ್ರಿಂದ ಏನು ಪ್ರಯೋಜನ ಇಲ್ಲ. ಹಾ, ಆಗೋಗೈತ ಕೆಲಸ ಅಲ್ಲಿ. ಅದಾಲೆ ಏಳು ವರ್ಷ ಆಗಿ ಆಗೈತಿ ಅವ್ನ ಮದ್ವೆ ಆಗಿ ಮಕ್ಕಳಾಗಿ, ಮಕ್ಕಳು ಮದ್ವೆ ಆಗಿ ಮೊಮ್ಮಕ್ಕಳು ನೋಡೇವನೆ ಸಿದ್ದಪ್ಪ. ನೀನ್ ಇವಾಗ ಅದನ್ನ ಹೇಳ್ತಾ ಕುತ್ಕೊಂಡ್ರೆ ಮುಂದಕ್ಕೆ ಹೋಗೋದು ಹೆಂಗೆ ಹೇಳು?
ಈಗೇನು ಏನ್ ಮಾಡ್ಬೇಕು ನಾನು? ಹಾ
ಹಾಂ, ಹಂಗೆ ಕೇಳು, ಈಗ ಏನು ಮಾಡಬೇಕು ಅಂತನ.
ಈಗ ಏನು ಮಾಡಬೇಕು ಅಂತಂದ್ರೆ, ಈ ದೇವಮ್ಮನೂ ನಿನಗೆ ತಂಗಿನಿ, ಈ ಸಾವ್ಕ ಸಿದ್ದಪ್ಪನ ಎರಡನೇ ಹೆಂಡ್ತಿ, ಅವ್ರ ಮಕ್ಕಳು ಸಿದ್ದಪ್ಪನ ಮಕ್ಕಳೇನೆ. ಈಗ ಅವ್ರಿಗೂ ತಂದೆ ಆಸ್ತಿಲಿ ಆ ಆಸ್ತಿ ಪಡೆಯೋಕ್ಕೆ ಹಕ್ಕೈತಿ. ಹಾಂ, ಅದಕ್ಕೆ ಆ ಯಮ್ಮ ನಮ್ಗೆ ಬರ್ಬೇಕಾಗಿರೋಂಥ ಪಾಲನ್ನ ನಮಗೆ ಕೊಡಿಸ್ರಿ ಅಂತ ನಾ ಬಂದಿತ್ತು. ಆಯ್ತಮ್ಮ ನೋಡೋಣ ಮಾತಾಡೋಣ ಅಂತ ಹೇಳಿದ್ದೆ. ತಿರ್ಗಿ ಇವಾಗ ಬಂದು ಏನೋ ಕೊಡಕ್ಕೆ ಒಪ್ಕೊಂಡವಳಂತೆ ನಮ್ಮ ಅಕ್ಕಯ್ಯ, ಅದೇನೋ ಅಂತ ವಿಚಾರಿಸ್ರಿ ಅಂತಾನು ಹೇಳ್ದ ಅಯ್ಯಮ್ಮ. ಅದಕ್ಕೆ ಕರೆದೆ ಇಬ್ರು ಬರ್ಲಿ ಅಂತಾನ. ಹ್ಮ್ ನೀನೇನ ಒಪ್ಕೊಂಬ್ಲಿಲ್ಲ ಅಂತಂದ್ರೆ ಅಯ್ಯಮ್ಮ ಪಂಚಾಯತಿ ಕಲೆ ಹಾಕುತ್ತಂತೆ. ಹ್ಮ್ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು? ಹಾ,
ಪಂಚಾಯತಿಗಾದ್ರೂ ಕಲೆ ಹಾಕ್ಲಿ, ಕೋರ್ಟಿಗಾದ್ರೂ ಹೋಗ್ಲೇಳು, ಹ್ಮ್ ಡೆಲ್ಲಿಗಾದ್ರೂ ಹೋಗ್ಲೇಳು, ನಾವೇನು ಹೆದರಿಕೆಮಲ್ಲ. ಹ್ಮ್ ಅವಳು ಕೇಳ್ದೆ ಇಡ್ತೇನೆ ಕೊಟ್ಬಿಡ್ತೀವಿ ಅಂತ ತಿಳ್ಕೊಂಡಿದ್ದೀರಿ ಏನು? ಯಾವುದೇ ಕಾರಣಕ್ಕೂ ಕೊಡಲ್ಲ.
ಹಂಗಂದ್ರೆ ಹೆಂಗಮ್ಮ ಕಾಳಮ್ಮ? ಹಾ, ಇದ್ ಬಗ್ಗೆ ಹರಿಯೋದಾದ್ರೂ ಹೆಂಗೆ ಹೇಳು? ಹಾ, ಕೋರ್ಟು ಕಚೇರಿ ಅಂತ ಅಲ್ಲಿ ಅಲಿಯಕ್ಕಾಗುತ್ತಾ? ಅವ್ರಿಗೂ ಇಲ್ಲ ನಿಮಗೂ ಇಲ್ಲ ಅಂತನ ಕೋರ್ಟಿಗೆ ಅಲಿಬೇಕಾಗುತ್ತೆ. ನೀನು ಅವ್ರ ಮನೆಯವರು ನಿಮ್ಮ ಮನೆಯವರು ಎಲ್ಲನ ಅದು ಬೇಕಾ ಹೇಳು? ಹಾ, ನಿಮ್ಗೇನು ಏನು ಇಷ್ಟು ಅಷ್ಟು ಐತಾ ಆಸ್ತಿ? ಏನ್ ತೀರಾ ಅರ್ಧ ಅರ್ಧ ಭಾಗ ಮಾಡ್ದಿದ್ರೆ ಹೊಟ್ಟೆ ಹೊತ್ತು ಅವ್ರಿಗೂ ಒಂದು ಸ್ವಲ್ಪ ಎಷ್ಟು ಕೊಡಬೇಕೋ ಅಷ್ಟು ಮಾತಾಡಿ ಕುತ್ಕೊಂಡು ಕೊಡ್ರಿ. ಹ್ಞೂ, ಸಮಾಧಾನದಿಂದನ. ತೀರಾನ ನಿಮಗೆ ನಿಮಗೆ ಜಾಸ್ತಿ ತಗೊಳ್ರಿ, ಅವರಿಗೆ ಈಟ ಓಟ ಕೊಡ್ರಮ್ಮ.
ಇಲ್ಲ ನಾಗಣ್ಣರೇ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಅಲ್ಲ, ಅವಳು ಒಂದ್ ವೇಳೆ ಒಳ್ಳೆ ರೀತಿಲಿ ಬಂದು ಕೇಳಿದ್ರೆ ಕೊಡ್ತಿದ್ನೋ ಏನೋ, ಆದ್ರೆ ಇಲ್ಲಿಗೆ ಬಂದಾಗಿಂದನ ನನಗೆ ಅವಮಾನ ಮಾಡ್ತಲೇ ಬರ್ತಾ ಇದ್ದಾರೆ ಅವಳು, ಅವಳ ಮಕ್ಕಳು ಎಲ್ಲರೂ ಸೇರ್ಕೊಂಡು, ಅದ್ರ ಜೊತೆಗೆ ನಮ್ಮೂರಿನ ಹೆಂಗಸರು ಕೆಲವರು ಸೇರ್ಕೊಂಡಾರೆ ಅವಳ ಜೊತೆಗೆ. ಹಾ, ಅಷ್ಟು ದುರಂಕಾರ ಇರೋಳಿಗೆ ಯಾಕೆ ಕೊಡ್ಬೇಕು? ಹಾ, ಕೊಡಲ್ಲ ನಾವು, ಎಲ್ಲಿಗಾದ್ರೂ ಹೋಗ್ಲೇಳು. ಹಾ,
ಈಗ ಪಂಚಾಯತಿಗೆ ಸೇರಿಸ್ತೀನಿ ಎಲ್ಲಾರು ಊರಿನ ಜನಗಳನ್ನೆಲ್ಲನ, ನಮಗೆ ಬೇಕಾಗಿರೋ ನಮಗೆ ಬರ್ಬೇಕಾಗಿರೋ ಪಾಲನ್ನ ಕೊಡಬೇಕು ಅಂತ ಅಯ್ಯಮ್ಮ ಮಾತಾಡ್ಕೊಂಡು ಕುತ್ಕೊಂಡೈತಿ. ನೀ ನೋಡಿದ್ರೆ ಕೊಡಲ್ಲ ಅಂತೀಯ. ಹಿಂಗಾದ್ರೆ ಹೆಂಗೆ? ಹಾ, ಹಿಂಗೆ ಹಗ್ಗ ಜಗ್ಗಾಟ ಸರಿಯಾಗಲ್ಲ. ಹಾಂ,
ಕಲೆ ಹಾಕ್ಲಿ, ಪಂಚಾಯತಿಗಾದ್ರೂ ಕಲೆ ಹಾಕ್ಲಿ, ಯಾವ್ದಾದ್ರೂ ಕಲೆ ಹಾಕ್ಲಿ ಹೇಳು, ನಾವೆಲ್ಲದಕ್ಕೂ ಸಿದ್ಧವಾಗೇ ಇದೀವಿ. ಹಾ, ಅದೇನು ಕಿತ್ಕೊಂತಾಳು ನಮ್ ತಾಗೆ ಕಿತ್ಕೊಂಬ್ಲಿ ನೋಡೋಣ. ಹಾ,
ಅಯ್ಯೋ ಕಾಳಿ, ಹಂಗೆಲ್ಲ ಮಾತಾಡಬೇಡ್ವೆ, ಸಮಾಧಾನ ಮಾಡ್ಕೊ.
ಸಮಾಧಾನ ಅಂತೆ ಸಮಾಧಾನ. ಇದನ್ನ ಹೋಗಿ ಅವಳಿಗೆ ಹೇಳು. ಹಾ, ಆಸ್ತಿ ಪಾಸ್ತಿ ಕೇಳಬೇಡ, ಸಾಕು ಮುಚ್ಕೊಂಡಿರು ಇಷ್ಟು ದಿನನ ನನ್ನ ಹತ್ರ ಕಿತ್ಕೊಂಡು ತಿಂದಿರೋದೇ ಸಾಕು, ಇನ್ಮೇಲೆ ಕೇಳಕ್ ಬರಬೇಡ, ನಿನಗೆ ಸಿಗೋದು ಇಲ್ಲ ಅಂತ ಹೇಳಿ ಉಗುತ್ಪಾ ಹೋಗಿ. ಹಾ, ಅವಳು ಇಲ್ಲಿ ಈ ಊರಿಗೆ ಬಂದಾಗಿಂದನ ನೀನೆಷ್ಟು ಬದಲಾಗಿದ್ಯಾ, ನನಗೆಷ್ಟು ಅವಮಾನ ಆಗೈತೆ ಅವರಿಂದ ಅಂತ ನಾ ಎಲ್ಲ ಗೊತ್ತೈತೆ ನನಗೆ. ಹಾ, ನಾವಂತೂ ಯಾವುದೇ ಕಾರಣಕ್ಕೂ ಒಪ್ಪಲ್ಲ.
ಪಂಚಾಯತಿಗೆ ಹಾಕಿದ್ರೆ ಮರ್ಯಾದೆ ಹೋಗೋದು ಯಾರ್ದೇಳು? ನಮ್ಮದೇನೆ. ಹಾಂ.
ಹೋಗ್ಲಿ ಬಿಡು, ಮರ್ಯಾದೆ ಹೋಗೋಂಥದ್ದು ಏನ್ ಮಾಡಿದೀವಿ? ಹಾ, ಸುಮ್ಮನೆ ನಡಿ.
ಈಗ ಹಂಗಾದ್ರೆ ನೀವು ಆಸ್ತಿ ಕೊಡಕ್ಕೆ ಒಪ್ಪಲ್ಲ ಅನ್ನು?
ಒಪ್ಪಲ್ಲ ಅಂದ್ರೆ ಒಪ್ಪಲ್ಲ ಅಷ್ಟೇನಿ, ಒಂದೇ ಸಲ ಹೇಳೋದು. ನಡಿ ನಡಿ, ನಿಂತ್ಕೊಂಡು ಏನ್ ಮಾಡ್ತೀಯ ಅಷ್ಟೇನಿ, ನಾ ಹೇಳಿದ್ಮೇಲೆ ಮುಗೀತು.
ಹ್ಮ್ ಹಿಂಗ ಆಟ ಹಿಡಿದ್ರೆ ಯಾರಿಗೂ ಆಗಲ್ಲ, ಯಾರಿಗೂ ಸುಖ ಇಲ್ಲ. ಹ್ಮ್ ಏನಂತೆ ಪಂಚಾಯತಿ ಕಲೆ ಹಾಕಿದಾಗ ಅಲ್ಲಿ ಏನು ಉತ್ತರ ಕೊಡ್ತಾರೋ ನೋಡೋಣ. ಹ್ಮ್.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.